ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಿನ್ನೆ TET ಪರೀಕ್ಷೆಯ ಪೇಪರ್ 1ಗೆ ಅಪ್ಲಿಕೇಶನ್ ಹಾಕಬೇಕು ಅಂದರೆ ಬೇಕಾಗಿರತಕ್ಕಂಥ ಮಿನಿಮಮ್ ಎಜುಕೇಷನ್ ಕ್ವಾಲಿಫಿಕೇಶನ್ಸ್ ಬಗ್ಗೆ ಹೇಳಿದೆ ನಾನು. ಆ್ಯಂಡ್ ಇವತ್ತು ಪೇಪರ್ 2ಗೆ ಯಾರೆಲ್ಲ ಅಪ್ಲಿಕೇಶನ್ ಹಾಕಬೇಕು ಅಂತ ಅನ್ಕೊಂಡಿದ್ರು ಅವರಿಗೆ ಬೇಕಾದಂಥ ಕನಿಷ್ಠ ವಿದ್ಯಾರ್ಹತೆ, that is minimum qualification ಏನಿರಬೇಕು ಅಂತ. ಸೊ ಬ್ರೀಫ್ ಆಗಿದೆ, ಎಲ್ಲವನ್ನ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳ್ಬಿಡ್ತೀನಿ. ಸೊ let's begins. ಇಲ್ಲಿ ಹೆಡ್ಡಿಂಗ್ ಅಬ್ಸರ್ವ್ ಮಾಡಿ. ಪತ್ರಿಕೆ 2 ಇದು ಬಂದ್ಬಿಟ್ಟು ನಿಮಗೆ 6ರಿಂದ 8ನೇ ತರಗತಿಗೆ ಬೋಧನೆ ಮಾಡ್ತಕ್ಕಂಥ ಟೀಚರ್ಸ್ಗೆ ಸಂಬಂಧಪಟ್ಟಿದ್ದು, ಇವರಿಗೆ ಅಗತ್ಯ ಇರತಕ್ಕಂಥ ಕನಿಷ್ಠ ವಿದ್ಯಾರ್ಹತೆ. ಸೊ ಮೊದಲನೇದ ಅರ್ಹತೆ ಏನು ಹೇಳಿದ್ದಾರೆ ಅಂದ್ರೆ, ಪದವಿಯಲ್ಲಿ ಕನಿಷ್ಠ 50ರಷ್ಟು ಅಂಕಗಳನ್ನು ಗಳಿಸಿರಬೇಕು. ಸೊ ಡಿಗ್ರಿಯಲ್ಲಿ 50% ಸ್ಕೋರ್ ಮಾಡಿರಬೇಕು. ಜೊತೆಗೆ 2 ವರ್ಷಗಳ DLED, that is diploma in elementary education ಅಂತ ಕರಿತೀವಿ. ಅದು ನೀವು ಯಾವ ನೇಮಿಂದ ಕರೀತೀರೋ ಆ ನೇಮು ನಾನು ನಿನ್ನೆ ಹೇಳ್ದಾಗಿದೆ, TCH ಆಗಿರ್ಬೋದು, D.Ed ಆಗಿರ್ಬೋದು. ಸೊ ಅದು ಕಾಲಕ್ರಮೇಣ ಅದರ ಕೋರ್ಸ್ ನೇಮ್ ಬದಲಾಗ್ತಾ ಹೋಗ್ತಾ ಇರ್ತಿದೆ. ಸೊ ದ್ವಿತೀಯ ವರ್ಷದಲ್ಲಿ ತೇರ್ಗಡೆ ಹೊಂದಿರುವವರು ಅಥವಾ DLED ಕೋರ್ಸಿಗೆ ಪ್ರವೇಶವನ್ನು ಪಡೆದು ಅಭ್ಯಾಸ ಮಾಡ್ತಿರತಕ್ಕಂಥ ಅಭ್ಯರ್ಥಿಗಳು ಕೂಡ ಈ ಪೇಪರ್ 2ಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅರ್ಹತೆಯನ್ನು ಪಡ್ಕೊಂಡಿದ್ದಾರೆ. ಇನ್ನೊಂದ್ಸಲ ಹೇಳ್ಬಿಡ್ತೀನಿ ನಾನು ನೋಡಿ, ಡಿಗ್ರಿಯಲ್ಲಿ 50% ಸ್ಕೋರ್ ಮಾಡಿರಬೇಕು. ಜೊತೆಗೆ 2 ವರ್ಷಗಳ DLED course ಅದನ್ನ ದ್ವಿತೀಯ ವರ್ಷದಲ್ಲಿ ತೇರ್ಗಡೆ ಹೊಂದಿದವರು. 2 ವರ್ಷಗಳ DLED ಕೋರ್ಸ್ನಲ್ಲಿ ದ್ವಿತೀಯ ವರ್ಷ ಅಂದ್ರೆ ಸೆಕೆಂಡ್ ಇಯರ್ ಅಲ್ಲಿ ಯಾರು ಪಾಸ್ ಆಗಿದ್ದಾರೋ ಅಥವಾ ಇನ್ ಕೇಸ್ ಪಾಸ್ ಆಗಿಲ್ಲ ಅಂತ ಕಂಡು ಬಂದ್ರೆ ಆ ಕೋರ್ಸ್ಗೆ, DLED ಕೋರ್ಸ್ಗೆ ನೀವು ಅಡ್ಮಿಷನ್ ಪಡ್ಕೊಂಡು ಅಭ್ಯಾಸ ಮಾಡ್ತಾ ಇರಬೇಕು. ಸೊ ಅವರು ಪೇಪರ್ 2ಗೆ ಎಲಿಜಿಬಲ್. ಸೊ ಸೆಕೆಂಡ್ ಒನ್ ಅರ್ಹತೆ ಏನು ಹೇಳಿದ್ರೆ ಇಲ್ಲಿ ಪದವಿಯಲ್ಲಿ ಕನಿಷ್ಠ 50% ಸ್ಕೋರ್ ಮಾಡಿರಬೇಕು. ಜೊತೆಗೆ B.Ed ಪದವಿಯಲ್ಲಿ ತೇರ್ಗಡೆ ಹೊಂದಿದವರು. ನೋಡಿ, ಡಿಗ್ರಿಯಲ್ಲಿ 50% ಸ್ಕೋರ್ ಮಾಡಿರಬೇಕು, B.Ed pass ಆಗಿರಬೇಕು. ಇನ್ ಕೇಸ್ B.Ed ಅಲ್ಲಿ ಅಡ್ಮಿಷನ್ ಆಗಿ ಈವನ್ ನೀವು ಅಭ್ಯಾಸವನ್ನು ಮಾಡ್ತಿದ್ರು ಕೂಡ ಪ್ರವೇಶವನ್ನು ಪಡೆದು ನೀವು ಪೇಪರ್ 2ಗೆ ಎಲಿಜಿಬಲ್. ಆಮೇಲೆ ಇನ್ನೊಂದು ನಾನು ನಿನ್ನೆ ಹೇಳಿದೆ ನಿಮಗೆ, ಡಿಗ್ರಿ ಪ್ಲಸ್ B.Ed ಯಾರ್ದಾಗಿದೆಯೋ ಅವರು ಎರಡೂ ಪತ್ರಿಕೆಯನ್ನು ಬರಲಿಕ್ಕೆ ಅವಕಾಶ ಇದೆ. ಪೇಪರ್ 1 ಬರೀಬಹುದು ಮತ್ತೆ ಪೇಪರ್ 2 ಇಲ್ಲಿ ಬರಲಿಕ್ಕೆ ಅವಕಾಶ ಇದೆ. ನೆಕ್ಸ್ಟ್ ಮತ್ತೊಂದು ಅರ್ಹತೆ ಹೇಳಿದರೆ PUC senior secondary ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ ಕನಿಷ್ಠ 50ರಷ್ಟು ಅಂಕವನ್ನು ಗಳಿಸಿರಬೇಕು. PUC ಅದಕ್ಕೆ ಅಥವಾ ಅದಕ್ಕೆ ಈಕ್ವಲೆಂಟ್ ಎಕ್ಸಾಮ್ನಲ್ಲಿ ಕನಿಷ್ಠ 50% ಸ್ಕೋರ್ ಮಾಡಿರಬೇಕಾಗುತ್ತೆ. ಜೊತೆಗೆ 4 ವರ್ಷಗಳ bachelor in elementary education, that is BLED ಅಂತ ಕರಿತೀವಿ. ಸೊ ಅದರಲ್ಲಿ ತೇರ್ಗಡೆ ಹೊಂದಿರಬೇಕು. ತೇರ್ಗಡೆ ಹೊಂದಿಲ್ಲ ಅಂತಂದ್ರೆ ತುಂಬಾ ಜನ ಅಡ್ಮಿಷನ್ ಆಗಿ ಸೊ ಆ BLED ಕೋರ್ಸ್ಗೆ ಪ್ರವೇಶವನ್ನು ಪಡೆದು ಅಭ್ಯಾಸ ಮಾಡ್ತಾ ಇರಬೇಕು. ಸೊ ಆ ರೀತಿ ಅಭ್ಯರ್ಥಿಗಳು ಇಲ್ಲಿ ಪೇಪರ್ 2ಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅರ್ಹತೆಯನ್ನು ಪಡ್ಕೊಂಡಿದ್ದಾರೆ ಅಂತ. ಸೊ ಕೊನೆಯ ಅರ್ಹತೆ ಹೇಳಿದ್ದಾರೆ ಇಲ್ಲಿ, ಅಂದ್ರೆ 4 ಅರ್ಹತೆಯನ್ನ ಕೊಟ್ಟಿದ್ದಾರೆ. ಸೊ ಒಂದು ಅರ್ಹತೆ ನಿಮ್ಗೆ ಇಲ್ಲ ಅಂತ ಕಂಡು ಬಂದ್ರೆ, ಸೊ 4 ರೀತಿಯಲ್ಲಿ ಏನಾದರೂ ಅರ್ಹತೆ ಇದ್ರೆ, ಈ 4 ಅರ್ಹತೆಗಳಲ್ಲಿ ಅದರ ಒಂದು ಅರ್ಹತೆ ಇದ್ರೂ ಕೂಡ ನೀವು ಪೇಪರ್ 2ಗೆ ಎಲಿಜಿಬಲ್ ಆಗ್ಬೋದು, ಅಂದ್ರೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅರ್ಹತೆಯನ್ನು ಪಡ್ಕೊಂಡಿದ್ದಾರೆ ಅಂತ. ನೋಡಿ, ಕೊನೆ ಒಂದು ಅರ್ಹತೆ ಏನಿದೆ ಇಲ್ಲಿ, ಪದವಿಯಲ್ಲಿ ಕನಿಷ್ಠ 50ರಷ್ಟು ಅಂಕಗಳನ್ನು ಗಳಿಸಿರಬೇಕು ಹಾಗೂ 2 ವರ್ಷದ B.Ed ಪದವಿಯಲ್ಲಿ ತೇರ್ಗಡೆ ಹೊಂದಿರುವವರು. 2 ವರ್ಷದ B.Ed ಪದವಿ ಅಂದ್ರೆ ಇಲ್ಲಿ ಒಂದು ಆಪ್ಷನ್ ಹೇಳಿದರೆ ವಿಶೇಷ ಶಿಕ್ಷಣ, ಸ್ಪೆಷಲ್ ಎಜುಕೇಶನ್ ಅಂತ ಹೇಳ್ತಾರಲ್ಲ ಅದು, ಆ ಒಂದು ಪದವಿಯಲ್ಲಿ ತೇರ್ಗಡೆ ಹೊಂದಿರಬೇಕು. ಅಥವಾ B.Ed ಪದವಿಗೆ, ಆ ವಿಶೇಷ ಶಿಕ್ಷಣ ಅಂತಕ್ಕಂಥ B.Ed ಪದವಿಗೆ ಅಡ್ಮಿಷನ್ ಆಗಿ ಅಭ್ಯಾಸವನ್ನ ಮಾಡ್ತಾ ಇರಬೇಕು. ಸೊ ಆ ಅಭ್ಯರ್ಥಿಗಳು ಇಲ್ಲಿ ಆ TET paper 2ಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅರ್ಹತೆಯನ್ನು ಪಡ್ಕೊಂಡಿದ್ದಾರೆ ಅಂತ ಇಲ್ಲಿ ಅರ್ಥ ಮಾಡ್ಕೊಳ್ಳಿ. ಸೊ ಇಲ್ಲಿ ವೃತ್ತಿಪರ ಕೋರ್ಸ್ಗಳನ್ನ ಏನ್ ಮಾಡಿದ್ದಾರೆ, ತೇರ್ಗಡೆ ಹೊಂದಿರಬೇಕು ಅಂತ ಹೇಳಿದ್ದಾರೆ, ಒಂದು ಪಾಯಿಂಟ್. ಸೊ ಇನ್ನೊಂದು ಪಾಯಿಂಟ್ ಏನ್ ಮಾಡಿದ್ದಾರೆ ಅವರು, ಸೊ ಅಡ್ಮಿಷನ್ ಆಗಿ ಫೈನಲ್ ಇಯರ್ ಎಕ್ಸಾಮಲ್ಲಿ ಓದ್ತಾ ಇರ್ತಾರೆ, ಅಥವಾ ನೀವು ಅಪಿಯರಿಂಗಲ್ಲಿ ಇದ್ರೂ ಕೂಡ ಪೇಪರ್ 2ಗೆ ಅಪ್ಲಿಕೇಶನ್ ಹಾಕ್ಬೋದು, ಅದು ಅರ್ಥ ಮಾಡ್ಕೊಳ್ಳಿ. ಸೊ ಇದು TET ಪರೀಕ್ಷೆಯ ಪತ್ರಿಕೆ 2ಕ್ಕೆ ಅಪ್ಲಿಕೇಶನ್ ಹಾಕಬೇಕು ಅಂದರೆ ಬೇಕಾಗಿರ್ತಕ್ಕಂಥ minimum education qualifications. In case ಏನಾದ್ರು ಡೌಟ್ಸ್ ಇದ್ದರೆ ದಯಮಾಡಿ ಕಮೆಂಟಲ್ಲಿ ಮಾಡಿ, ಮ್ಯಾಕ್ಸಿಮಮ್ ಆನ್ಸರ್ ಮಾಡ್ಲಿಕ್ಕೆ ನಾನು ಟ್ರೈ ಮಾಡ್ತೀನಿ. ಸೊ ಧನ್ಯವಾದ ಈ ಒಂದು ಸಂಕ್ಷಿಪ್ತವಾದ ವಿಡಿಯೋನ ವಾಚ್ ಮಾಡೋದಕ್ಕೆ.